ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to MindMingleWaves channel. ಹಿಂದಿನ ವಿಡಿಯೋದಲ್ಲಿ ನಾವು ಈ ಅಬಕಾಸ್ ಟೂಲ್ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಇವತ್ತು ನಾವು ಫಿಂಗರ್ಸ್ ಮೂಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಅಬಕಾಸ್ನ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂದರೆ ನಮಗೆ ಫಿಂಗರ್ಸ್ ಮೂಮೆಂಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಇದರಲ್ಲಿ ನಾವು ಇಂಡೆಕ್ಸ್ ಫಿಂಗರ್ ಮತ್ತು ಥಂಬ್ ಫಿಂಗರ್ ಈ ಎರಡು ಫಿಂಗರ್ ಮಾತ್ರ ಯೂಸ್ ಮಾಡ್ತೀವಿ. ಇರ್ತಕ್ಕಂಥ ಫೈವ್ ಫಿಂಗರ್ಸ್ನು ನಾವು ಇದರಲ್ಲಿ ಯೂಸ್ ಮಾಡಲ್ಲ. ಓನ್ಲಿ ಥಂಬ್ ಫಿಂಗರು ಮತ್ತು ಇಂಡೆಕ್ಸ್ ಫಿಂಗರ್, ಈ ಎರಡು ಫಿಂಗರ್ನ ಮಾತ್ರ ನಾವೇನು ಮಾಡ್ತೀವಿ, ಯೂಸ್ ಮಾಡಿಬಿಟ್ಟು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀವಿ. ಓಕೆ, ತಮ್ಮ ಮತ್ತು ಇಂಡೆಕ್ಸ್ ಫಿಂಗರ್ನ ಬಿಟ್ಬಿಟ್ಟು ಬೇರೆ ಯಾವುದೇ ಫಿಂಗರ್ಸ್ನ ನಾವೇನು ಮಾಡಬಾರ್ದು, ಯೂಸ್ ಮಾಡೋ ಹಾಗೆ ಇಲ್ಲ. ಅಡಿಷನ್ ಮಾಡಬೇಕು ಅಂದರೆ ನಾವು ತಮ್ ಫಿಂಗರ್ನ ಯೂಸ್ ಮಾಡಬೇಕು. ಅಂದರೆ ಅಡಿಷನ್ ಅಂದರೆ ಈ ಬೀಡ್ಸ್ ಇದಾವಲ್ಲ, ಇವನ್ನೆಲ್ಲ ಮೇಲ್ಗಡೆ ಈ ಥರ ಮೂವ್ ಮಾಡಿದ್ರೆ ಏನಾಗುತ್ತೆ, ಅಡಿಷನ್ನು ಮಾಡ್ಬೋದು. ಈ ಥರ ಅಡಿಷನ್ನಲ್ಲಿ ನಾವು ತಮ್ ಫಿಂಗರ್ನ ಯೂಸ್ ಮಾಡಬೇಕು. ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅಂದಾವಾಗ ಓನ್ಲಿ ಇಂಡೆಕ್ಸ್ ಫಿಂಗರ್ ಮಾತ್ರ ನಾವೇನು ಮಾಡಬೇಕು, ಯೂಸ್ ಮಾಡಬೇಕು. ನೋಡಿ, ಇಲ್ಲಿ ಅಡಿಷನ್ ಮಾಡಬೇಕು ಅಂದರೆ ತಮ್ ಫಿಂಗರ್, ಓಕೆ, ಈ ಥರ. ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅಂದರೆ ಈ ಥರ. ಓಕೆ, ಈ ಥರ ಇಂಡೆಕ್ಸ್ ಫಿಂಗರ್ನ ಮತ್ತು ತಮ್ ಫಿಂಗರ್ನ ನಾವು ಮಾತ್ರ ಏನು ಮಾಡಬೇಕು, ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಸಬ್ಸ್ಟ್ರಾಕ್ಷನ್ಗೆ ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡ್ತೀವಲ್ವ, ಅದೇ ಥರ ನಾವೇನು ಮಾಡಬೇಕು, ಇಂಡೆಕ್ಸ್ ಫಿಂಗರ್ನ ಮತ್ತು ತಮ್ ಫಿಂಗರ್ನ ಮಾತ್ರ ಯೂಸ್ ಮಾಡಬೇಕು. ಈ ಇಂಡೆಕ್ಸ್ ಫಿಂಗರ್ ಯೂಸ್ ಮಾಡೋ ಹತ್ರ ತಮ್ ಫಿಂಗರ್ ಆಗಲಿ, ತಮ್ ಫಿಂಗರ್ ಯೂಸ್ ಮಾಡೋ ಹತ್ರ ಇಂಡೆಕ್ಸ್ ಫಿಂಗರ್ ಆಗಲಿ ನಾವು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಹಾಗೆ ಇಲ್ಲ. ಅಂದರೆ ಈಗ ಸಬ್ಸ್ಟ್ರಾಕ್ಷನ್ ಮಾಡಬೇಕಾದ್ರೆ ಇಂಡೆಕ್ಸ್ ಫಿಂಗರ್ ಯೂಸ್ ಮಾಡಬೇಕಲ್ವ, ಅದರಲ್ಲಿ ತಮ್ ಫಿಂಗರ್ ಈ ಥರ ಯೂಸ್ ಮಾಡೋ ಹಾಗೆ ಇಲ್ಲ ಕೆಳಗಡೆ ಅನ್ನಕ್ಕೆ. ಮತ್ತು ಅಡಿಷನ್ ಮಾಡಬೇಕಾದವಾಗ ಇಂಡೆಕ್ಸ್ ಫಿಂಗರ್ನ ನಾವು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಯಾಕೆಂದರೆ ಅದು ಅಬಕಾಸ್ನ ಒಂದು ರೂಲ್ ಅದೇ ಥರ ಇರೋದ್ರಿಂದ ನಾವೇನು ಮಾಡಬೇಕು, ಇಂಡೆಕ್ಸ್ ಫಿಂಗರ್ ಮತ್ತು ತಮ್ ಫಿಂಗರ್ ಈ ಎರಡು ಫಿಂಗರ್ನ ಮಾತ್ರ ನಾವೇನು ಮಾಡಬೇಕು, ಯೂಸ್ ಮಾಡಬೇಕು. ಅಂದರೆ ರೀಪ್ಲೇಸ್ ಮಾಡೋಂಗಿಲ್ಲ. ಅಂದರೆ ಇಂಡೆಕ್ಸ್ ಫಿಂಗರ್ ಹತ್ರ ತಮ್ ಫಿಂಗರ್, ತಮ್ ಫಿಂಗರ್ ಹತ್ರ ಇಂಡೆಕ್ಸ್ ಫಿಂಗರ್ನ ನಾವೇನು ಮಾಡೋ ಹಾಗೆ ಇಲ್ಲ, ಯೂಸ್ ಮಾಡೋ ಹಾಗೆ ಇಲ್ಲ. ಓಕೆ, ಈ ಮೇಲ್ಗಡೆ ಅಪ್ಪರ್ ಬೀಡ್ ಇದೆಯಲ್ವಾ, ಹೆವೆನ್ ಬೀಡ್ಸು, ಇಲ್ಲಿ ನಾವು ಯಾವಾಗಲೂ ತಮ್ ಫಿಂಗರ್ ಯೂಸ್ ಮಾಡಲ್ಲ, ಓನ್ಲಿ ಇಂಡೆಕ್ಸ್ ಫಿಂಗರ್ ಮಾತ್ರ ಯೂಸ್ ಮಾಡ್ತೀವಿ. ಈ ಥರ ಅಡಿಷನ್ಗೂ ಮತ್ತು ಸಬ್ಸ್ಟ್ರಾಕ್ಷನ್ಗೂ ಎರಡಕ್ಕೂ ನಾವೇನು ಮಾಡ್ತೀವಿ, ಈ ಒಂದು ಎರಡಕ್ಕೂ ನಾವು ಇಂಡೆಕ್ಸ್ ಫಿಂಗರ್ನೇ ಮಾತ್ರ ನಾವೇನು ಮಾಡ್ತೀವಿ, ಯೂಸ್ ಮಾಡ್ತೀವಿ ಅಪ್ಪರ್ ಬೀಡ್ನಲ್ಲಿ ಮಾತ್ರ. ಇದು ಏನಪ್ಪ ಅಂದರೆ ತ ಇದು ಅಪ್ಪರ್ ಬೀಡ್ ಇದೆಯಲ್ಲ, ಇದರಲ್ಲಿ ಅಡಿಷನ್ ಮಾಡಬೇಕು ಅಂದರೆ ಕೆಳಗಡೆ ಅನ್ಬೇಕು, ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅಂದರೆ ಈ ಬೀಡನ್ನ ಮೇಲ್ಗಡೆ ಯೂಸ್ ಮಾಡಬೇಕು. ಅದೇ ಲೋಯರ್ ಬೀಡಲ್ಲಿ ನಾವೇನು ಮಾಡಬೇಕು, ಅಡಿಷನ್ ಮಾಡಬೇಕು ಅಂದರೆ ಮೇಲ್ಗಡೆ ಅನ್ಬೇಕು, ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅಂದರೆ ಏನು ಮಾಡಬೇಕು, ಕೆಳಗಡೆ ಅನ್ಬೇಕು. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಇದನ್ನು ನಾವು ಚೆನ್ನಾಗಿ ಕಲ್ತ್ಕೊಂಡ್ರೆ ಫಿಂಗರ್ ಮೂಮೆಂಟ್ನ ನಾವು ಯಾವ ಥರ ಯೂಸ್ ಮಾಡಬೇಕು ಅಂದರೆ ಅಡಿಷನ್ಗೆ ಯಾವ ಫಿಂಗರ್ ಯೂಸ್ ಮಾಡಬೇಕು, ಸಬ್ಸ್ಟ್ರಾಕ್ಷನ್ಗೆ ಯಾವ ಫಿಂಗರ್ ಯೂಸ್ ಮಾಡಬೇಕು ಅಂತೇಳ್ಬಿಟ್ಟು ನಾವು ಕಲ್ತ್ಕೊಂಡ್ರೆ ಪ್ರಾಬ್ಲಮ್ಸ್ನ ಪಟ್ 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 ಅಂತ ಈಸಿಯಾಗಿ ಏನು ಮಾಡಿಬಿಡ್ಬೋದು, ಮಾಡಿಬಿಡ್ಬೋದು. ಫಿಂಗರ್ ಮೂಮೆಂಟ್ ಇದೆಯಲ್ವಾ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಈ ಈ ವಿಡಿಯೋ ಒಂದು ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನಾವು ಬಟರ್ಫ್ಲೈ ನಂಬರ್ಸ್ ಅಂತ ಬರುತ್ತೆ ಇದರಲ್ಲಿ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. Thank you.